ಮರಾಠ ಸಮಾಜದ ಹಿರಿಯ ಮುಖಂಡ ಎಂ.ಜಿ ಮೂಳೆಗೆ ಒಲಿದ ಪರಿಷತ್ ಸ್ಥಾನ, ಸಂಧ್ಯಾ ಕಾಲದಲ್ಲಿ ಮೂಳೆಗೆ ಹೆಚ್ಚಿದ ಜವಾಬ್ದಾರಿ. ಬಸವಕಲ್ಯಾಣ ಮಾಜಿ ಶಾಸಕ, ಜಿಲ್ಲೆಯ ಮರಾಠ ಸಮಾಜದ ಹಿರಿಯ ಮುಖಂಡ ಮಾರುತಿರಾವ ಮೂಳೆ ಅವರಿಗೆ ಬಿಜೆಪಿಯಿಂದ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿದ್ದು, ಜೀವನದ ಸಂಧ್ಯಾ ಕಾಲದಲ್ಲಿ ಮೂಳೆಗೆ ಪರಿಷತ್ ಸ್ಥಾನಕ್ಕೆ ಅವಕಾಶ ನೀಡುವ ಮೂಲಕ ಮರಾಠ ಸಮಾಜದ ಅಸಮಾಧಾನ ತಣ್ಣಗಾಗಿಸಿದೆ. ಬಿಎಲ್ಎಲ್ಬಿ ಪದವೀಧರರು ಆಗಿರುವ ಎಂ.ಜಿ ಮೂಳೆ ಕಳೆದ 4 ದಶಕಗಳಿಂದ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬಸವಕಲ್ಯಾಣದ ಕ್ಷೇತ್ರದಿಂದ 1985ರಿಂದ 2013ರವರೆಗೆ ಒಟ್ಟು 7 ಬಾರಿ ವಿಧಾನಸಭೆ ಚುನಾವಣೆಗೆ ಸ್ಪರ್ಧಿಸಿದ ಮೂಳೆಗೆ 1999ರಲ್ಲಿ ಒಂದು ಬಾರಿ ಮಾತ್ರ ಲಕ್ಸಾತ್ ನೀಡಿತ್ತು. ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಆಗಿದ್ದ ಮೂಳೆಗೆ 5 ಬಾರಿ ಪಕ್ಷ ಟಿಕೆಟ್ ನೀಡಿತ್ತು. ಆದರೆ ಇವರು ಆಯ್ಕೆಯಾಗುವ ವೇಳೆ ಟಿಕೆಟ್ ನಿರಾಕರಿಸಿದ ಕಾರಣ ಜೆಡಿಎಸ್ನಿಂದ ಕಣಕ್ಕೆ ಇಳಿದು ಆಯ್ಕೆಗಿದ್ದರು. ಬಳಿಕ ಅಂದಿನ ಎಸ್ಇಎಂ ಕೃಷ್ಣ ನೇತೃತ್ವದ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ಜಂಪ್ ಮಾಡಿದರು. ಜಿಲ್ಲೆಯ ಪ್ರಬಲ ಮರಾಠ ಸಮುದಾಯದ ನಾಯಕರೂ ಆಗಿರುವ ಮೂಳೆ ರಾಜಕೀಯ ಜೀವನದಲ್ಲಿ ಗೆಲುವಿಗಿಂತಲೂ ಹೆಚ್ಚಿನ ವೇಳೆ ಸೋಲೆ ಕಂಡವರು. ಆದರೂ ಸಹ ಛಲ ಬಿಡದೆ ರಾಜಕೀಯ ಹಾಗೂ ಸಾಮಾಜಿಕ ಬದುಕಿನಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಳೆದ 3 ವರ್ಷಗಳ ಹಿಂದೆ ನಡೆದ ಕ್ಷೇತ್ರದ ಉಪಚುನಾವಣೆಯಲ್ಲಿ ಎನ್ಸಿಪಿಯಿಂದ ನಾಮಪತ್ರ ಸಲ್ಲಿಸಿದರು. ಆದರೆ ಅಂದಿನ ಆಡಳಿತಾರೂಢ ಬಿಜೆಪಿ ಪಕ್ಷದ ಮುಖ್ಯಮಂತ್ರಿಗಳಾದಿಯಾಗಿ ಸಂಪುಟದ ಸಚಿವರು ಮೂಳೆಗೆ ಎನ್ಎಲ್ಸಿ ಮಾಡುವುದಾಗಿ ಭರವಸೆ ನೀಡಿ ನಾಮಪತ್ರ ಹಿಂದೆ ಪಡೆಯುವಂತೆ ಮಾಡಿದ್ದು, ಚುನಾವಣೆ ನಂತರ ಎನ್ಎಲ್ಸಿ ಮಾಡುವ ಮಾತು ಮರೆತು ಮರಾಠ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿತ್ತು. ರಾಜ್ಯದಲ್ಲಿ ಮರಾಠ ಸಮಾಜಕ್ಕೆ ಬಿಜೆಪಿ ಪಕ್ಷ ಕಡೆಗಣಿಸುತ್ತಿದೆ. ಲೋಕಸಭೆ ಚುನಾವಣೆಗೆ ಸಮಾಜದ ಯಾವ ಮುಖಂಡರಿಗೂ ಟಿಕೆಟ್ ನೀಡಲಾಗಿಲ್ಲ ಎಂದು ಸಿಡಿದೆದ್ದ ಜಿಲ್ಲೆಯ ಮರಾಠ ಸಮಾಜದ ಮುಖಂಡರು ಹಿರಿಯ ವೈದ್ಯ ಡಾ. ದಿನಕರ್ ಮೋರೆ ಅವರಿಗೆ ಕಣಕ್ಕೆ ಇಳಿಸಿದ್ದರು. ಮರಾಠ ಸಮಾಜದ ಕೆಂಗಣ್ಣಿಗೆ ಗುರಿಯಾದ ರಾಜ್ಯ ಬಿಜೆಪಿ ಮುಖಂಡರು ಮರಾಠ ಸಮಾಜದ ಹಿರಿಯ ಮುಖಂಡ ಮಾರುತಿರಾವ ಮೂಳೆ ಅವರಿಗೆ ವಿಧಾನ ಪರಿಷತ್ ಸ್ಥಾನಕ್ಕೆ ಆಯ್ಕೆ ಮಾಡುವ ಮೂಲಕ ಸಮಾಜದ ಜನರ ಅಸಮಾಧಾನ ತಣ್ಣಗಾಗಿಸಲು ಮುಂದಾಗಿರುವುದು ಸುಳ್ಳಲ್ಲ. ರಾಜಕೀಯ ಜೀವನದಲ್ಲಿ ಯಶಸ್ವಿಗಿಂತ ಹಲವು ಬಾರಿ ಹಿನ್ನಡೆಯೇ ಕಂಡರೂ ಸಹ ಮೂಳೆ ಯಾವತ್ತೂ ಸಹನೆ ಕಳೆದುಕೊಳ್ಳದೆ ವಾಕ್ಚಾತುರ್ಯದೊಂದಿಗೆ ಎಲ್ಲರ ಮನ ಗೆದ್ದವರು. ಮತದಾರರಿಂದ ವೋಟ್ ಪಡೆಯುವಲ್ಲಿ ವಿಫಲರಾದರೂ ಸಹ ಪ್ರತಿಯೊಬ್ಬರ ಮನ ಗೆದ್ದು ಮುತ್ಸದ್ದಿ ರಾಜಕಾರಣಿ ಎನ್ನಿಸಿಕೊಳ್ಳುವಲ್ಲಿ ಮೂಳೆ ಯಶಸ್ವಿಯಾದವರು. ತಮ್ಮ ರಾಜಕೀಯ ಸಂಧ್ಯಾ ಕಾಲದಲ್ಲಿ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ಮತ್ತೊಮ್ಮೆ ಜನಸೇವೆಗೆ ಅಣಿಯಾಗಿದ್ದಾರೆ. ಬಸವಕಲ್ಯಾಣ ಕ್ಷೇತ್ರದಿಂದ ಪರಿಷತ್ಗೆ ಆಯ್ಕೆಯಾದ ಮೊದಲ ವ್ಯಕ್ತಿ ಎನ್ನುವ ಹೆಗ್ಗಳಿಕೆಗೂ ಮೂಳೆ ಪಾತ್ರರಾಗಿದ್ದಾರೆ.
ಸಾಹೇಬರಿಗೆ ವಿಧಾನ ಪರಿಷತ್ ಸದಸ್ಯ ಅಥವಾ ರಾಜ್ಯಸಭಾ ಸದಸ್ಯ ಮಾಡ್ತೀವಿ ಅಂತ ನಮ್ಮ ಪಕ್ಷದ ರಾಷ್ಟ್ರ ಮಟ್ಟದ ದೊಡ್ಡ ನಾಯಕರು ಆಶ್ವಾಸನೆ ಎಲ್ಲ ಮಾಡೇ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳ್ಕೊಂತೀನಿ. ಅದಕ್ಕಾಗಿ ಕ್ಷಮಿಸಬೇಕು. ಮತ್ತು ಸನ್ಮಾನ್ಯ ಶ್ರೀ ಎಂ.ಜಿ. ಮೂಳೆ.